ಮಾನ್ಯ ಮಹಾತ್ಮ ಗಾಂಧೀಜಿಯವರು ಸಾವಿರದ ಒಂಬೈನೂರ ಮೂವತ್ತ ನಾಲ್ಕನೇ ಇಸ್ವಿ ಫೆಬ್ರವರಿ ಇಪ್ಪತ್ನಾಲ್ಕರಂದು ಬಂದು ಕುಳಿತಂತಹ ಐತಿಹಾಸಿಕ ಮಹಾತ್ಮ ಗಾಂಧಿ ಕಟ್ಟೆಯಲ್ಲಿ ನಾವು ಇವತ್ತು ಧ್ವಜಾರೋಹಣ ಎಪ್ಪತ್ತೆಂಟನೇ ಧ್ವಜಾರೋಹಣ ಗಾಂಧಿಕಟ್ಟೆ ಸಮಿತಿ ಮತ್ತು ರಾಷ್ಟ್ರೀಯ ಹಬ್ಬಗಳ ಸಮಿತಿ ವತಿಯಿಂದ ಮಾಡ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಮಾನ್ಯ ಧ್ವಜಾರೋಹಣ ಮಾಡಲಿಕ್ಕೆ ಆಗಮಿಸಿದಂಥ ಪುತ್ತೂರಿನ ಮಾನ್ಯ ಶಾಸಕರಾದಂಥ ಶ್ರೀಮಾನ್ ಅಶೋಕ್ ಕುಮಾರ್ ಅವರನ್ನು ಗಾಂಧಿಕಟ್ಟೆ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಿದ್ದೇವೆ. ಅದೇ ರೀತಿ ಮಾಲಾರ್ಪಣೆ ಮಾಡಿರುವ ಮಾಡಲಿಕ್ಕೆ ಆಗಮಿಸಿದಂಥ ಮಾನ್ಯ ಸಹಾಯಕ ಆಯುಕ್ತರಾಗಿರುವಂಥ ಮೊಬೀನ್ ಮಹಾಪಾತ್ರ ಇವರು ಜುಬೀನ್ ಮಹಾಪಾತ್ರ ಇವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಿದ್ದೇವೆ. ಅದೇ ರೀತಿ ಡಿ ವೈ ಎಸ್ ಪಿ ಆಗಿ ಆಗಿರುವಂತಹ ಅರುಣ್ ಗೌಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತ. ಅದೇ ರೀತಿ ತಹಶೀಲ್ದಾರ್ ಆಗಿರುವಂಥ ಪುರಂದರ್ ಅವರು ಆಗಮಿಸಿದ್ದಾರೆ, ಅವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತ. ಅದೇ ರೀತಿ ಮುಖ್ಯ ಕಾರ್ಯ ಮುಖ್ಯ ಚೀಫ್ ಆಫೀಸರ್ ಆಗಿರುವಂಥ ಮಧು ಮನೋಹರ್ ಅವರು ಕೂಡ ಹೃತ್ಪೂರ್ವಕ ಸ್ವಾಗತ. ಅದೇ ರೀತಿ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸತೀಶ್ ಆಗಮಿಸ್ತಾರೆ, ಅವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಿದ್ದೇವೆ. ಅದೇ ರೀತಿ ಈ ವರ್ಷ ನಮ್ಮ ಎ ಸಿ ಅವರ ಪತ್ನಿ ಶ್ರೀಮತಿ ಶಿಖಾ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ, ಅವರು ಕೂಡ ಹೃತ್ಪೂರ್ವಕ ಸ್ವಾಗತ. ಅದೇ ರೀತಿ ನಮ್ಮ ಗಾಂಧಿಘಟ್ಟ ಸಮಿತಿಯ ನಮ್ಮ ನಾರಾಯಣ ರೈ ಕುಕ್ವಲ್ಲಿ, ನಮ್ಮ ಸೂತ್ರಪೇಟೆ ಜಗನ್ನಾಥ ರೈ, ಶಿವರಾಮ ಆಳ್ವ, ಅದೇ ರೀತಿ ಸೈಯದ್ ಕಮಾಲ್, ಅದೇ ರೀತಿ ಗಿರಿಧರ್ ಸಂಪ್ಯ, ಸಾಯಿರಾ ಭಾನು ಭಂಡಾರ್ಕರ್ ಅವರು, ಕಾರ್ತಿಕ್ ಕುಪ್ಪಲಿ ಹಾಗೆ ಆಗಮಿಸಿದ ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಎಪ್ಪತ್ತೆಂಟನೇ ಸ್ವಾತ ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತವನ್ನು ಕೋರುತ್ತಾ ಎಪ್ಪತ್ತೆಂಟನೇ ಈ ಧ್ವಜಾರೋಹಣವನ್ನು ಮಾನ್ಯ ಶಾಸಕರು ಮಾಡಬೇಕಾಗಿ ಹೃತ್ಪೂರ್ವಕವಾಗಿ ಕೇಳ್ಕೊಳ್ತೀನಿ.
ಬೋಲೋ ಭಾರತ್ ಮಾತಾ ಕೆ, ಮಹಾತ್ಮ ಗಾಂಧೀಜಿ ಕೆ. ಮಾನ್ಯ ಶಾಸಕರು ಮಾಲಾರ್ಪಣೆ ಮಾಡಬೇಕು. ಬನ್ನಿ. ಸರ್, ಎಲ್ಲ ಬನ್ನಿ ಸರ್.
ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಈ ಶುಭ ಸಂದರ್ಭದಲ್ಲಿ ನಾವೆಲ್ಲ ಇದ್ದೇವೆ. ಇವತ್ತು ಗಾಂಧೀಜಿಯವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವಂಥ ಜೊತೆಗೆ ಧ್ವಜಾರೋಹಣ ಮಾಡುವಂಥ ಈ ಗಾಂಧಿ ಕಟ್ಟೆಯ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿರುವಂಥ ಪುತ್ತೂರಿನ ಸಹಾಯಕ ಆಯುಕ್ತರಾದಂಥ ಜುಬಿನ್ ಮಹಾಪಾತ್ರ ಅವರೇ, ಪುತ್ತೂರಿನ ತಹಸೀಲ್ದಾರರಾಗಿರುವಂಥ ಪುರಂದರ್ ಅವರೇ, ಪುತ್ತೂರಿನ ಪೌರಾಯುಕ್ತರಾಗಿರುವಂಥ ಮಧು ಎಸ್ ಮನೋಹರ್ ಅವರೇ, ಪೊಲೀಸ್ ಉಪಾಧೀಕ್ಷಕರಾಗಿರುವಂಥ ಅರುಣ್ ನಾಗೇಗೌಡ್ರೆ, ಈ ಗಾಂಧಿಕಟ್ಟೆಯ ಸಂಚಾಲಕರಾಗಿರುವಂಥ ಕೃಷ್ಣ ಪ್ರಸಾದ್ ಆಳ್ವ ಅವರೇ, ಕಾರ್ಯದರ್ಶಿಯಾಗಿರುವಂಥ ಸೈಯದ್ ಅವರೇ, ಶಿವರಾಮ ಆಳ್ವ ಅವರೇ, ನಮ್ಮ ಇವತ್ತಿನ ವಿಶೇಷ ಅಂತಂದರೆ ನಮ್ಮ ಎ ಸಿ ಅವರ ಧರ್ಮಪತ್ನಿ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇಲ್ಲಿ ಸೇರಿರುವಂಥ ಎಲ್ಲ ಅಧಿಕಾರಿ ವರ್ಗದವರೇ, ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಹಿರಿಯರಾದಂಥ
ನಾರಾಯಣ ಗುಪ್ತ ನಾರಾಯಣ.
ಕುಕ್ಕೋಳಿಯವರೇ, ಬಂಧುಗಳೇ, ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವೆಲ್ಲ ಅತ್ಯಂತ ಸಂತೋಷದಿಂದ ಇವತ್ತು ಆಚರಿಸ್ತಾ ಇದ್ದೇವೆ. ಇದರ ಹಿಂದೆ ತುಂಬ ಹಿರಿಯರ ಮಹಾನ್ ವ್ಯಕ್ತಿಗಳ ತ್ಯಾಗ ಬಲಿದಾನಗಳು ಇದೆ ಅನ್ನೋದನ್ನು ನಾವು ಸ್ಮರಿಸುವಂಥ ದಿನ ಇದಾಗಿದೆ. ಇವತ್ತು ನಾವು ಮಾದಕ ದ್ರವ್ಯದ ಒಂದು ಪರಿಣಾಮಗಳು ಈ ಸಮಾಜದ ಮೇಲೆ ಏನಾಗ್ತದೆ ಅದರ ಅದರ ಉದ್ದೇಶ ಇಟ್ಕೊಂಡು ಆಚರಿಸಿದ್ರು. ನಾವು ಇವತ್ತು ಮಹಾತ್ಮ ಗಾಂಧಿಯವರಿರ್ಬೋದು, ಬೇರೆ ಬೇರೆ ಮಹಾನ್ ವ್ಯಕ್ತಿಗಳು ಈ ದೇಶಕ್ಕಾಗಿ ತ್ಯಾಗ ಮಾಡಿದವರನ್ನು ಇವತ್ತು ಸ್ಮರಿಸಬೇಕಾಗ್ತದೆ. ನಾವು ಇವತ್ತು ಸಂತೋಷದಿಂದ ನಮ್ಮ ಭಾರತದ ಬಾವುಟವನ್ನು ಎತ್ತರಕ್ಕೆ ಹಾರಿಸುವ ಮುಖಾಂತರ ಸಂತೋಷದಿಂದ ಇದನ್ನು ಆಚರಿಸ್ತಾ ಇದ್ದೇವೆ. ಈ ಗಾಂಧಿ ಕಟ್ಟೆಗೂ ಕೂಡ ಭಾರಿ ಹಿಂದಿನ ಸಾವಿರದ ಒಂಬೈನೂರ ಮೂವತ್ತ ಎಂಟನೇ ಇಸ್ವಿನಲ್ಲಿ ಇಲ್ಲಿ ಮೂವತ್ತ ನಾಲ್ಕನೇ ಇಸ್ವಿಯಲ್ಲಿ ಇಲ್ಲಿಗೆ ಗಾಂಧೀಜಿಯವರು ಬಂದು ಸುಳ್ಯದಿಂದ ಬಂದು ಸುಳ್ಯದಿಂದ ನಡ್ಕೊಂಡು ಬಂದು ಈ ಗಾಂಧಿ ಕಟ್ಟೆಯಲ್ಲಿ ಕೂತು ಜನರನ್ನು ಉದ್ದೇಶಿಸಿ ಇಲ್ಲಿ ಮಾತಾಡಿರುವಂಥದ್ದು. ಆನಂತರ ನಮ್ಮ ಶಿವರಾಮ್ ಕಾರಂತರವರ ಮನೆಗೆ ಹೋಗಿ ಅವರ ಮನೆಯಲ್ಲಿ ತಂಗಿ ಪುನಃ ಸಾಯಂಕಾಲ ಕೂಡ ಇಲ್ಲಿಗೆ ಬಂದು ಕೂತು ಇಲ್ಲಿ ಜನರನ್ನು ಉದ್ದೇಶಿಸಿ ಮತ್ತು ಇಲ್ಲಿಯ ಜನರು ಎಲ್ಲ ಅವರಿಗೆ ಹೋಗುವಾಗ ಕಾಣಿಕೆಯಾಗಿ ಒಂದು ನಾಲ್ಕು ಚೈನುಗಳನ್ನು ಕೊಡ್ತಾರೆ. ಅದರಲ್ಲಿ ಒಂದು ಚೈನುಗಳನ್ನು ಅವರು ಇಲ್ಲಿ ಬಿಟ್ಟು ಹೋಗ್ತಾರೆ. ಅವ್ರಿಗೆ ಕೊಡುವಾಗ ಪ್ಯಾಕ್ ಮಾಡಿ ಕೊಡುವಾಗ ವಾಪಸ್ಸು ತಗೊಂಡು ಹೋಗಲಿಕ್ಕೆ ಅವ್ರಿಗೆ ಮರೆತು ಹೋಗ್ತದೆ. ಆನಂತರ ಅವರನ್ನು ವಾಪಸ್ಸು ತಲುಪಿಸಲಿಕ್ಕೆ ಅವರಿಗೆ ಆಗೋದಿಲ್ಲ. ಆ ಚೈನನ್ನು ಮಾರಿ ಒಂದು ಬಾವಿಯನ್ನು ತೆಗಿತಾರೆ. ಆ ಬಾವಿಯನ್ನು ತೆಗೆದ ನಂತರ ಅದರ ನೀರನ್ನು ಎಲ್ಲ ಜನರಿಗೆ ಉಪಯೋಗ ಮಾಡ್ತಾ ಇರ್ತಾರೆ. ಗಾಂಧೀಜಿಗೆ ಪತ್ರ ಬರೀತಾರೆ, ನಿಮ್ಮ ನಿಮಗೆ ಕೊಟ್ಟಿರುವಂಥ ಒಂದು ಚೈನನ್ನು ನಾವು ಇಲ್ಲಿ ನೀವು ಬಿಟ್ಟು ಹೋಗಿ ಕೊಡಲಿಕ್ಕೆ ಮರೆತು ಹೋಗಿದೆ, ಅದರಿಂದ ನಾವು ಬಾವಿಯನ್ನು ತೆಗೆದು ಆ ಭಾಗದ ಜನರೆಲ್ಲ ನೀರು ಕುಡಿತಾರೆ ಕುಡಿತಾ ಇದ್ದಾರೆ ಅನ್ನೋ ವಿಚಾರವನ್ನು ಅವರಿಗೆ ತಿಳಿಸಿದಾಗ ಅವರು ಮರುಪತ್ರವನ್ನು ಬರೆದು, ನಾನು ಆ ಮೂರು ಚೈನನ್ನು ತೆಕ್ಕೊಂಡೋಗಿದ್ದು ತಪ್ಪಾಯಿತು, ಬಹುಶಃ ಆ ಇನ್ನೂ ಮೂರು ಚೈನನ್ನು ಇಲ್ಲಿ ಬಿಟ್ಟು ಹೋಗಿದರೆ ಇನ್ನೂ ಮೂರು ಬಾವಿಯನ್ನು ತೆಗೆದು ಇನ್ನೊಂದಷ್ಟು ಜನರಿಗೆ ಸಹಕಾರಿಯಾಗ್ತಿತ್ತು ಅನ್ನೋ ವಿಚಾರವನ್ನು ತಿಳಿಸ್ತಾರೆ. ಅದಕ್ಕೆ ಪುತ್ತೂರಿಗೆ ಮಹತ್ವದ ಹಿನ್ನೆಲೆ ಇದೆ. ಗಾ ಗಾಂಧೀಜಿಯವರು ಇಲ್ಲಿಗೆ ಬಂದಿರುವಂಥದ್ದು, ಇಲ್ಲಿ ತಂಗಿರುವಂಥದ್ದು, ಅಂಥ ಪುಣ್ಯದ ಸ್ಥಳದಲ್ಲಿ ನಾವು ಇವತ್ತು ಇದ್ದೇವೆ. ಈ ಗಾಂಧಿ ಕಟ್ಟೆ ಸಮಿತಿಯವರು ಕೂಡ ಅದನ್ನು ಒಳ್ಳೆಯ ರೀತಿಯಲ್ಲಿ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಎಲ್ರಿಗೂ ನಮ್ಮ ಸ್ವಾತಂತ್ರ್ಯ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣದ ಶುಭಾಶಯಗಳು. ಸಂತೋಷದಿಂದ ಹೆಮ್ಮೆಯಿಂದ ಹಿರಿಯರನ್ನು ನೆನಪಿಸುತ್ತಾ ಮುಂದಿನ ಸಮಾಜದಲ್ಲಿ ಆಗುವಂಥ ವಿಚಾರಕ್ಕೆ ನಾವು ಕೈ ಜೋಡಿಸುತ್ತಾ ಈ ದಿನವನ್ನು ಆಚರಿಸೋಣ ಅಂತ ವಿಚಾರವನ್ನು ತಿಳಿಸುತ್ತಾ ನಿಮಗೆಲ್ಲರಿಗೂ ಶುಭ ಹಾರೈಕೆಯನ್ನು ಮಾಡುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಧನ್ಯವಾದಗಳು. ಪುತ್ತೂರಿನ ಅಭಿವೃದ್ಧಿಯ ಕನಸಿನ ಕನಸುಗಾರ ನಮ್ಮ ನೆಚ್ಚಿನ ಶಾಸಕರು ಸಂದೇಶವನ್ನು ನೀಡಿದ್ದಾರೆ. ಇವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಇದೀಗ ಆಗಮಿಸಿದ ಎಲ್ಲ ಅತಿಥಿಗಳಿಗೆ, ಅತಿಥಿಗಳಿದ್ರೆ ಬಹಳ ಎಷ್ಟು ಗಾಂಧಿಕಟ್ಟೆಯ ಮಾತು ಅಂದರೆ ಮೊನ್ನೆ ನಮ್ಮ ಎ ಸಿ ಅವರ ಮುಖಾಂತರವಾಗಿ ರಪ್ಪು ಕೂಡಲೇ ನಮ್ಮ ಒಂದು ಗಾಂಧಿಕಟ್ಟೆಯನ್ನು ನಮ್ಮ ಪುರಸಭೆಯವರು ಮಾಡಿ ಬಹಳ ಚಂದವಾಗಿ ಆಚ ಅದಕ್ಕೆ ಧ್ವಜವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ಅರ್ಪಿಸಲಿದ್ದಾರೆ ನಮ್ಮ ಸೂತ್ರ ಬಿಟ್ಟು ಜಗನ್ನಾಥ ಶೆಟ್ಟಿ ಅವರು, ನಮ್ಮ ಮಾಜಿ ನಗರಸಭಾಧ್ಯಕ್ಷರು, ಗಾಂಧಿಕಟ್ಟೆ ಸಮಿತಿಯ ಉಪಾಧ್ಯಕ್ಷರು.
ಈ ಗಾಂಧಿಕಟ್ಟೆ ಅಂದರೆ ನಾವೆಲ್ಲರೂ ಅದನ್ನು ಗಾಂಧಿಯ ಸ್ಮಾರಕ ಎಂಬ ಭಾವನೆಯಲ್ಲಿ ಇಲ್ಲಿ ಪೂಜಿಸ್ತಾ ಬರ್ತಾ ಇದ್ದೇವೆ. ಈ ಸ್ಥಳದಲ್ಲಿ ಧ್ವಜಾರೋಹಣವನ್ನು ಮಾಡಿದಂತಹ ಸನ್ಮಾನ್ಯ ನಮ್ಮ ನಾಯಕರಾದಂತಹ ಅಶೋಕ್ ಕುಮಾರ್ ರೈಗಳಿಗೆ, ಅದೇ ರೀತಿ ಪುತ್ತೂರಿನ ಅಸಿಸ್ಟೆಂಟ್ ಕಮಿಷನರ್ ಅವರಿಗೆ ಹಾಗೂ ಡಿ ಎಸ್ ಪಿ ಅವರಿಗೆ, ತಹಸೀಲ್ದಾರರಿಗೆ ಹಾಗೂ ಪುರಸಭೆಯ ಕಮಿಷನರ್ ಆದಂತಹ ಮಧುರ್ ಅವರಿಗೆ ಹಾಗೂ ಎಲ್ಲ ಇಲ್ಲಿ ಸೇರಿದಂಥ ಆತ್ಮೀಯರಿಗೆ ಈ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳನ್ನು ಅರ್ಪಿಸ್ತಾ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. Thank you.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.